Hello friends, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಟಾಪಿಕ್ ಏನಂತಂದರೆ ಸೆಕೆಗುಳ್ಳೆ. ಮಕ್ಕಳಿಗೆ ಸಾಮಾನ್ಯವಾಗಿ ಸೆಕೆಗುಳ್ಳೆ ಕಾಣಿಸ್ಕೊಳ್ಳುತ್ತೆ, ಅದು ಈ ಬೇಸಿಗೆ ಕಾಲದಲ್ಲಿ ಜಾಸ್ತಿ. ಅದಕ್ಕೋಸ್ಕರ ನಾನು ಒಂದೆರಡು ಟಿಪ್ಸ್ ಹೇಳ್ತೀನಿ. ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ, ಆದಷ್ಟು ಆ ಸೆಕೆಗುಳ್ಳೆ ಎಲ್ಲ ಮಗು ಮೈ ಮೇಲೆ ಇರೋದೆಲ್ಲ ಬಾಡುತ್ತೆ. ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಮೊದಲನೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿದ್ರೆ ನನಗೆ ಹೆಚ್ಚು ವಿಡಿಯೋಗಳು ಮಾಡಬೇಕು ಅಂತ ಇಷ್ಟ ಆಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಟಚ್ ಮಾಡಿ. ನಾನು ಯಾವುದೇ ವಿಡಿಯೋಗಳನ್ನ ಹಾಕಿದರೂ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಬೇಸಿಗೆಯಲ್ಲಿ ಈ ರೀತಿ ಸೆಕೆಗುಳ್ಳೆ ಬರೋದು ಸಾಮಾನ್ಯ, ಎದುರ್ಕೊಳ್ಳೋ ಅಂಥದ್ದೇನಿಲ್ಲ. ಅದರಿಂದ ನೈಟೆಲ್ಲ ನಿದ್ದೆ ಮಾಡಲ್ಲ, ನೈಟೆಲ್ಲ ಅಳ್ತಾರೆ. ಈ ಎರಡು ಟಿಪ್ಸ್ನ ಫಾಲೋ ಮಾಡಿ, ಮಕ್ಕಳಿಗೆ ಆದಷ್ಟು ಬೇಗ ಕ್ಯೂರ್ ಆಗುತ್ತೆ. ಮಕ್ಕಳಿಗೆ ನೀವು ಸಾಮಾನ್ಯವಾಗಿ ಪೌಡರ್ ಯೂಸ್ ಮಾಡೇ ಮಾಡ್ತೀರಾ, ಯಾವ ಪೌಡರ್ ಆದರೂ ಪರವಾಗಿಲ್ಲ, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನ ನೈಟು ಮಲಗಬೇಕಾದ್ರೆ ಮೈನ ತೊಳೆದು ಈ ರೀತಿ ಬಾಡಿ ಫುಲ್ಲು ಅಪ್ಲೈ ಮಾಡಿ ಪೌಡರ್ನ. ಯಾವುದೇ ರೀತಿ ಕ್ರೀಮ್ನ ಹಾಕಬೇಡಿ, ಬರೀ ಪೌಡರ್ ಮಾತ್ರ ಶಕೆಗುಳ್ಳೆಗೆ ಹಾಕಿ. ನೆಕ್ಸ್ಟು ಸೌತೆಕಾಯಿ ಇರುತ್ತಲ್ವ, ಅದನ್ನ ತುರಿಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ನುಣ್ಣಗೆ ಮಾಡಿ ಅದರಿಂದ ರಸ ಮಾತ್ರ ತೊಗೊಳ್ಳಿ, ನೀರನ್ನು ಬಳಸಬೇಡಿ, ಅದರೊಳಗಡೆ ಮಿಕ್ಸ್ ಮಾಡಬೇಡಿ. ಸೌತೆಕಾಯಿ ರಸ ಮಾತ್ರ ಇರಬೇಕು. ಒಂದು ಪುಟಾಣಿಗೆ ಒಂದು ಕಾಟನ್ ತೊಗೊಳ್ಳಿ, ಇಲ್ಲಾಂದರೆ ಕೈನ ನೀಟಾಗಿ ತೊಳ್ಕೊಂಡು ಕೈಯಲ್ಲಿ ಆ ರಸನ ತೊಗೊಂಡು ಮಗುಗೆ ಎಲ್ಲೆಲ್ಲಿ ಶಕೆಗುಳ್ಳೆ ಎದ್ದಿದೆ ಅಲ್ಲಿ ನಿಧಾನವಾಗಿ ಮಸಾಜ್ ಮಾಡಬೇಕು. ನಾನು ಹೇಳ್ತಿರೋ ಈ ಸೌತೆಕಾಯಿ ಟಿಪ್ಸ್ ಮಾತ್ರ ಆರು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಮಾತ್ರ ಬಳಸಬೇಕು. ಆರು ತಿಂಗಳ ಒಳಗಡೆ ಇರೋ ಮಕ್ಕಳಿಗೆ ಈ ಸೌತೆಕಾಯಿ ರಸನ ಹಚ್ಚಬೇಡಿ, ಪೌಡರ್ ಮಾತ್ರ ಹಚ್ಬೋದು, ಏನು ತೊಂದರೆ ಆಗೋದಿಲ್ಲ. ಇದನ್ನ ಹಚ್ಚಿ ಫುಲ್ಲು ಒಂದು ಅರ್ಧ ಗಂಟೆ ಬಿಡಬೇಕು. ಮಗು ಮೈ ಮೇಲೆ ಆ ಗುಳ್ಳೆ ಮೇಲೆಲ್ಲ ರಸ ಒಣಗಬೇಕು. ಅದಾದಮೇಲೆ ಒಂದು ತಣ್ಣೀರಲ್ಲಿ ಮಗು ಮೈನ ತೊಳೀರಿ, ಯಾವುದೇ ರೀತಿ ಸೋಪ್ನ ಬಳಸದೆ. ಆಮೇಲೆ ಒಂದು ಕಾಟನ್ ಬಟ್ಟೆ ಹಾಕಿ ಮಗುನ ಮನ್ಸಿ, ಮಗುನ ದಬಾಕಿ ಮನ್ಸಿ, ಅಂದರೆ ಬೋರ್ಲಾಗಿ ಮನ್ಸಿದ್ರೆ ಬೆನ್ನಲ್ಲಿ ಶೆಕೆ ಆಗೋದು ಕಮ್ಮಿ ಆಗುತ್ತೆ. ಏಕೆಂದರೆ ಸಮ್ಮರ್ ಟೈಮಲ್ಲಿ ಮಕ್ಕಳನ್ನ ಒಂದು ಸ್ವಲ್ಪ ಕೇರ್ ಮಾಡಬೇಕು. ನಾವು ನಿದ್ದೆ ಮಾಡಿಬಿಡ್ತೀವಿ ಶೆಕೆ ಟೈಮಲ್ಲಿ, ಒಂದೊಂದು ಟೈಮಲ್ಲಿ ಮಲ್ಕೊಳ್ಳಲ್ಲ. ನಾವು ಎಚ್ಚರ ಇದ್ದಾಗೆಲ್ಲ ಒಂದು ಸ್ವಲ್ಪ ಶೆಕೆನ ಒರೆಸ್ತಾ ಇರಬೇಕು, ಈ ಥರ ಬೋರ್ಲಾಗಿ ಮನ್ಸ್ಬೇಕು. ಈ ರೀತಿ ಒಂದು ಸ್ವಲ್ಪ ಕೇರ್ ಮಾಡಿದ್ರೆ ಶೆಕೆಗುಳ್ಳೆ ಬರೋ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. ಈ ರೀತಿ ಮಾಡಿ ನೋಡಿ. ಸೌತೆಕಾಯಿ ರಸನ ಒಂದು ಸತಿ ಬಳಸಿ, ಪೌಡರ್ ಬಳಸಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕೇರ್ ಮಾಡಿದ್ರೆ ಮಕ್ಕಳಿಗೆ ಸೆಕೆಗುಳ್ಳೆ ಬರೋದನ್ನೇ ಕಡಿಮೆ ಮಾಡಿಬಿಡ್ಬೋದು. ಬಂದಾದಮೇಲೆ ಈ ರೀತಿ ಚಿಕ್ಕ ಪುಟ್ಟ ಟಿಪ್ಸ್ನ ಒಂದು ಸತಿ ಫಾಲೋ ಮಾಡಿ ನೋಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. Thank you thank you for watching. Bye.